BBMPNEWS9ಗೆ ಸ್ವಾಗತ.
ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ರಾಜ್ಯಪಾಲರ ನಡೆಯ ಬಗ್ಗೆ ನಾವು ಒಂದಷ್ಟು ಚರ್ಚೆ ಮಾಡಿ ತೀರ್ಮಾನಗಳನ್ನು ಮಾಡಿದ್ದೇವೆ. ಈಗಾಗಲೇ ನಮ್ಮ ಅಧ್ಯಕ್ಷರು ಕೂಡ ಮಾನ್ಯ ಶಿವಕುಮಾರ್ ಅವರು ತಿಳಿಸಿದ್ದಾರೆ. ಈಗ ನಾವು ಪ್ರೊಟೆಸ್ಟ್ಗಳು ಇಡೀ ರಾಜ್ಯದಲ್ಲಿ ನಮ್ಮ ಪಕ್ಷದ ವತಿಯಿಂದ ಪ್ರೊಟೆಸ್ಟ್ಗಳನ್ನು ಮಾಡ್ತಾರೆ. ಅದು ಆದಮೇಲೆ ಅಥವಾ ಸೈಮಲ್ಟೇನಿಯಸ್ ಆಗಿ ಶಾಸಕರೆಲ್ಲರೂ ಕೂಡ ರಾಜ್ಯಪಾಲರಿಗೆ ಮನವಿಯನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೇವೆ. ಶಾಸಕರು ಅಂದರೆ MLAಗಳು, MLCಗಳು ಮತ್ತು ನಮ್ಮ ಸಂಸತ್ ಸದಸ್ಯರು ಅವರೆಲ್ಲ ಸೇರಿಕೊಂಡು ಅವರಿಗೆ ಮೆಮೊರ್ಯಾಂಡಮ್ ಕೊಡಬೇಕು ಅಂತ ಒಂದು ನಿರ್ಧಾರ ಮಾಡಿದ್ದಾರೆ. ಅದು ಆದಮೇಲೆ ಅಷ್ಟರೊಳಗಡೆ ಕೋರ್ಟ್ನಲ್ಲಿ ಏನೆಲ್ಲ ತೀರ್ಮಾನಗಳು ಬರ್ತವೆ ಅದನ್ನು ನೋಡಿ ಆನಂತರ ನಾವು ರಾಷ್ಟ್ರಪತಿಯವರಿಗೆ MLAಗಳೆಲ್ಲ ಹೋಗಿ ರಾಷ್ಟ್ರಪತಿಯವರನ್ನು ಕಾಣಬೇಕು ಅನ್ನೋ ಒಂದು ಟೆಂಟೇಟಿವ್ ಆಗಿ ನಾವು ಇದನ್ನೆಲ್ಲ ಚರ್ಚೆ ಮಾಡ್ಕೊಂಡಿದ್ದೇವೆ. ಅದರಿಂದ 31ನೇ ತಾರೀಕು ಏನು ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ನಾವು ರಾಜ್ಯಪಾಲರನ್ನ ನೋಡೋದಕ್ಕೆ ರಾಜಭವನ ಚಲೋ ಮಾಡ್ತೀವಿ ಅಂತ ಹೇಳಿ ಅದನ್ನು ಮಾಡ್ತೀವಿ.
ಈಗ ನಿಮ್ಮ ಮಂತ್ರಿಮಂಡಲದ ನಿರ್ಣಯ ಕೂಡ ಅವರು ಪಾಲಿಸ್ಲಿಲ್ಲ, ಅದಕ್ಕೆ ತಲೆನೂ ಕೆಡಿಸ್ಕೊಂಡಿಲ್ಲ. ಈಗ ನಿಮ್ಮ ಹೋರಾಟ ಮನವಿಗೆಲ್ಲ ಮಣಿತಾರೆ ಅಂತ ಅನಿಸ್ತದ ಸರ್?
ಎಲ್ಲ ಮಣಿತಾರೆ ಇಲ್ವಾ, ನಾವು ಹಂತ ಹಂತವಾಗಿ ಮಾಡಬೇಕಲ್ಲ. ಈಗ ನಾಳೆ ನಮ್ಮನ್ನು ಹೇಳ್ಬೋದು, ಹೌದು ನೀವೆಲ್ಲ ಶಾಸಕರೆಲ್ಲ ಬಂದು ನಮ್ಗೆ ಹೇಳಿದರೆ ನಾವು ಕೇಳ್ತಿದ್ದು ಅನ್ಬಿಡ್ಬೋದು. ಅದು ಕೂಡ ಒಂದು ಎಕ್ಸಾಸ್ಟ್ ಮಾಡೋಣ, ಆ ಒಂದು ಅವಕಾಶನೂ ಕೂಡ ನಾವು ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ.
ರಾಷ್ಟ್ರ ಮಟ್ಟದಲ್ಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಚಿಂತನೆಯನ್ನ ಹೋರಾಟಕ್ಕೆ ಚಿಂತನೆಯನ್ನ ಮಾಡ್ತೀವಿ ಅಂತೇಳಿ ಬಿಜೆಪಿ ಅವರು ಹೇಳ್ತಾರೆ ಸರ್. ಅಂದ್ರೆ ರಾಷ್ಟ್ರವ್ಯಾಪಿ.
ಇಲ್ಲ, ಅವರು ಹೋರಾಟ ಮಾಡೋದಕ್ಕೆ ರಾಷ್ಟ್ರಮಟ್ಟದಲ್ಲಿ ಮಾಡೋದಾದರೆ ನಾವು ಕೂಡ ರಾಷ್ಟ್ರಮಟ್ಟದಲ್ಲೇ ಮಾಡಬೇಕಲ್ಲ. ನಾವು ಕೂಡ ನಮ್ಮ ಪಕ್ಷದಲ್ಲಿ ಇಂಡಿಪೆಂಡೆಂಟ್ ಆಗಿ ಮಾಡ್ತೀವ ಅಥವಾ ನಮ್ಮ ಇಂಡಿಯಾ ಅಲಯನ್ಸ್ ನಾವು ಸೇರಿಸ್ಕೊಂಡು ಮಾಡ್ತೀವ, ಅದನ್ನು ನಮ್ಮ ಹೈಕಮಾಂಡ್ನವರು ತೀರ್ಮಾನ ಮಾಡ್ತಾರೆ. ಒಂದು ವೇಳೆ BJPಯವರು ರಾಷ್ಟ್ರಮಟ್ಟಕ್ಕೆ ಇದನ್ನು ತೆಗೆದುಕೊಂಡು ಹೋದರೆ ನಾವು ಕೂಡ ರಾಷ್ಟ್ರಮಟ್ಟದಲ್ಲೇ ಹೋರಾಟ ಮಾಡ್ತೀವಿ.
ಸರ್, ರಾಜ್ಯಪಾಲರಿಗೆ ಪ್ರಿಯಾಂಕ್ ಖರ್ಗೆ ಅಂದ್ರೆ ಖರ್ಗೆ ಕುಟುಂಬದ ವಿರುದ್ಧ ದೂರು ದಾಖಲಾಗಿದೆ. KDB ಅಕ್ರಮವಾಗಿ ಭೂಮಿ ಪಡೆದಿದ್ದಾರೆ ಅಂತ ಒಬ್ಬರಾದ್ಮೇಲೆ ಒಬ್ರು ಸಚಿವರ ಮೇಲೆ ದೂರು ದಾಖಲಾಗ್ತಾ ಇದೆ ರಾಜ್ಯಪಾಲ.
ಅದನ್ನು ಎಕ್ಸಾಮಿನ್ ಮಾಡಲಿ, ರಾಜ್ಯಪಾಲರು ಪರಿಶೀಲನೆ ಮಾಡಲಿ. ಅವರು ಕಾನೂನಿಗೆ ಬಾಹಿರವಾಗಿ ಕೆಲಸ ನಡೆದಿದೆ, ಆ ರೀತಿ ಆಗಿದೆ ಅಂತಂದರೆ ಅದು ಏನು ಕ್ರಮ ತಗೋಬೇಕೋ ತಗೊಳ್ಳಿ ಅವರು. Is free to do it.
ಪ್ರಭಾವ ತಗೊಂಡಿದ್ದಾರೆ ಅಂತ.
ಈಗ ಅಲ್ಲ, ಪ್ರಭಾವ ಏನು ಬೆಳೆಸಿ ಅವರು ಅಪ್ಲಿಕೇಶನ್ ಹಾಕಿ ನಾನು ಇಂಥ ಪ್ರಾಜೆಕ್ಟ್ ಮಾಡ್ತೀನಿ ಅಂತ ಹೇಳಿದಾಗ ಯಾರು ಬೇಕಾದ್ರೆ ನೀವು ಕೂಡ ಒಂದು ಕಂಪನಿ ಮಾಡಿ, ನೀವು ಕೂಡ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಸಬ್ಮಿಟ್ ಮಾಡಿ, ನಿಮ್ಮ ಹತ್ರನೂ ಹಣ, ನನ್ನ ಹತ್ರ ಹಣ ಇದೆ, ನಾನು ಬ್ಯಾಂಕಲ್ಲಿ ಲೋನ್ ತಗೊಂತೀನಿ, ನನ್ನ ಹತ್ರ ಒಂದು 20% ಹಣ ಇದೆ ಅಥವಾ ಏನೋ ಅವ್ರ ಕಂಡೀಷನ್ಸ್ ಏನಿದೆಯಲ್ಲ ಆ ರೀತಿ ಹಾಕಿದರೆ ನಿಮಗೂ ಕೊಡ್ತಾರೆ.
ನಾನು ಅರ್ಜಿ ಹಾಕೋದಕ್ಕೂ ಮಲ್ಲಿಕಾರ್ಜುನ್
ಆದ್ರೆ ಕಡಿಮೆ ಬೆಲೆಗೆ ಕೊಟ್ಟಿದ್ದಾರೆ ಅಂತ
ಕಡಿಮೆ ಬೆಲೆ ಕೊಡೋಕೆ ಅಲ್ಲಿ ಏನು ಬೆಲೆ,
ಖರ್ಗೆ ಅವರೇ ಟ್ರಸ್ಟಿ ಆಗಿರುವಂತ ಯಾರು
ಅವ್ರ ಮನೆಯವರೇ ಫುಲ್ ಟ್ರಸ್ಟ್.
ಅಲ್ಲಿ ಬೆಲೆ ಏನು ನಿಗದಿ ಆಗಿರುತ್ತೆ ಆ ಬೆಲೆಗೆ ಕೊಡಬೇಕು, ಕಡಿಮೆ ಮಾಡೋಕ್ಕಾಗೋದಿಲ್ಲ.
ಸರ್, ಕಾಂಗ್ರೆಸ್ ಭ್ರಷ್ಟಾಚಾರ ರಹಿತ ಸರ್ಕಾರ ಕೊಡ್ತೀವಿ ಅಂತ ಬಂದಿರೋದು.
ಅಲ್ಲ ಸರ್, ಈಗ ಜನಸಾಮಾನ್ಯ ಅರ್ಜಿ ಹಾಕೋದಕ್ಕೂ ಖರ್ಗೆ ಅವರೇ ಟ್ರಸ್ಟಿ ಆಗಿರುವಂತ ಇದಕ್ಕೆ.
ಒಂದಾದ್ಮೇಲೆ ಒಂದು ಆರೋಪಗಳು ಕೇಳಿ ಬರ್ತಾ ಇದೆ ಸಚಿವರುಗಳ ಮೇಲೆ.
ಆರೋಪಗಳು ಬರ್ತಾ ಇರುತ್ತೆ ಅಂದರೆ ಯಾವ ಸರ್ಕಾರದಲ್ಲಿ ಆರೋಪ ಇಲ್ಲ ಹೇಳಿ? ಈಗ ಯಾವುದೇ ರಾಜ್ಯದಲ್ಲಿರ್ತಕ್ಕಂಥ BJPಯವ್ರ ರಾಜ್ಯದಲ್ಲಿರ್ತಕ್ಕಂಥ ಆಡಳಿತದಲ್ಲಿ ಕೂಡ ಭ್ರಷ್ಟಾಚಾರದ ಆರೋಪಗಳಿಲ್ವಾ? ಕೇಂದ್ರ ಸರ್ಕಾರದ ಮೇಲೆ ಆಡಳಿತದ ಅವ್ರ ಮೇಲೆ ಇಲ್ವಾ? ಆರೋಪಗಳು ಬರ್ತಾ ಇರ್ತವೆ. ಆದರೆ ಆರೋಪ ನಿರಾಧಾರ ಆಗಿರ್ತಕ್ಕಂಥ ಆರೋಪಗಳು ಬಂದಾಗ ಅದನ್ನು ನಾವು ಪ್ರೂವ್ ಮಾಡಲೇಬೇಕಲ್ಲ. ನಿರಾಧಾರ ಇದು ಅಂತೇಳಿ ನಾವು ಪ್ರೂವ್ ಮಾಡಬೇಕು, ಅದನ್ನು ಮಾಡ್ತೀವಿ. ಆ ಪ್ರಾಸೆಸ್ನಲ್ಲಿದ್ದೀವಿ ನಾವು.